ಮಿತ್ರರಿಗೆ ಸ್ವಾಗತ. For global piece education ಈ ವತಿಯಿಂದ ಯುವಕರನ್ನ ಹೊರದೇಶಕ್ಕೆ ಒಂದು ಎಕ್ಸ್ಚೇಂಜ್ ಕಾರ್ಯಕ್ರಮಕ್ಕೆ ಜರ್ಮನಿ ನಮ್ಮ ಯುವಕರು ಹೋಗಿ ಬಂದಿದ್ದಾರೆ. ಅವರ ಸಮಾಜದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ. 30ನೇ ತಾರೀಕು 16 ಜನ ಯುವಕರು ಯುವತಿಯರು ಶ್ರೀಲಂಕಾ ಸರ್ಕಾರದ ಯುವಜನ ಇಲಾಖೆಯಿಂದ ಆಗಮಿಸ್ತಿದ್ದಾರೆ ಬೆಂಗಳೂರಿಗೆ. ನಾವು ಅವರಿಗೆ ಸುಮಾರು 5ನೇ ತಾರೀಕುವರೆಗೂ ಅನೇಕ ಕಾರ್ಯಕ್ರಮಗಳನ್ನ ಜೋಡಣೆ ಮಾಡಿದ್ದೀವಿ. ಅದರ ವಿವರಣೆಯನ್ನು ತಮಗೆ ಸಲ್ಲಿಸಲಾಗಿದೆ. ಮತ್ತು ಅವರು ಇಲ್ಲಿ ಒಂದು ದಿನದಲ್ಲಿ ಅನೇಕ ಯುವಕರ ಸಂಘಟನೆಯಲ್ಲಿ ಇಂಟ್ರಾಕ್ಷನ್ಗೋಸ್ಕರ ವ್ಯವಸ್ಥೆ ಮಾಡಿದ್ದೀವಿ, ಕಾಲೇಜ್ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಜೊತೆ. ಮತ್ತು ಯುವಜನ ಇಲಾಖೆಯ ಕಮಿಷನರವರು ಅವ್ರನ್ನ ಇನ್ವೈಟ್ ಮಾಡಿದ್ದಾರೆ. 2ನೇ ತಾರೀಕು 4 ಗಂಟೆಗೆ Department of Youth Services and ಸ್ಪೋರ್ಟ್ಸ್ನವರು ಅವ್ರ ಜೊತೆ ಇಂಟ್ರಾಕ್ಷನ್ ಕೂಡ ಇಟ್ಕೊಂಡಿದ್ದೀವಿ. ಮತ್ತು ಮೈಸೂರಿಗೂ ಕೂಡ ಇವರು ತೆರಳ್ತಾ ಇದ್ದಾರೆ. ಅಲ್ಲಿ ದೊಡ್ಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಕೂಡ ಮೈಸೂರು ಪ್ಯಾಲೇಸ್ ಇರ್ಬೋದು, KRSಗೆ ಹೋಗ್ಬೋದು, ಶೈಕ್ಷಣಿಕವಾಗಿ ಸ್ಟಡಿ ಮಾಡ್ತಿದ್ದಾರೆ. ಈಗ ಕೊನೆಯ ದಿನ ಅವರಿಗೆ ಬೀಳ್ಕೊಡುಗೆಗೆ ನಮ್ಮ ಹೋಮ್ ಮಿನಿಸ್ಟ್ರು ಬರೋ ಕಾರ್ಯಕ್ರಮ ಇದೆ. ಅವರಿಗೆ ನಾವು ಪತ್ರ ಕೊಟ್ಟಿದ್ದೀವಿ. ಮತ್ತು ಈಗ ಈ ಕಾರ್ಯಕ್ರಮದ ಬಗ್ಗೆ ತಾವೇನಾದ್ರು
10 ವರ್ಷ ಆಯಿತು ಶ್ರೀಲಂಕಾಗೆ ಹೋಗಿ. ಸೊ ಇವತ್ತು ನಂದೇ ಒಂದು ಕಂಪನಿ ಇದೆ, ಡಿಜಿಟಲ್ ಮ್ಯಾವೆನ್ ಅಂತ. ಇದು one of the most leading companies in AI. So ನಾವೀಗ ಇಡೀ ಕರ್ನಾಟಕದಲ್ಲಿ ಅಲ್ಲದೆ ಇನ್ಕ್ಲೂಡಿಂಗ್ ಇಂಟರ್ನ್ಯಾಷನಲಿ ಕೂಡ ನಮ್ಮದು African countries, Dubai, India, Sri Lanka ಎಲ್ಲ ಕಡೆ ನಾವು AIದು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. We are one of the most leading AI trainers in India. So ಈಗ ನಮ್ಮ ರಾಜು ಸರ್ದು ಒಂದು ನೇತೃತ್ವದಲ್ಲಿ ಬರ್ತಾ ಇರೋ, ಶ್ರೀಲಂಕಾದಿಂದ ಬರ್ತಾ ಇರೋ 15 ಜನ ಒಂದು ದಿವಸ ನಮ್ಮ, ಒಂದು ಅರ್ಧ ದಿವಸ ನಮ್ಮ ಆಫೀಸಲ್ಲಿ ಕೂಡ ಇರ್ತಾರೆ. ಸೊ ಅವರಿಗೆ ಒಂದು ಟೆಕ್ನಾಲಜಿ ಹೇಗೆ ಇಂಡಿಯಾದಲ್ಲಿ ಮುಂದುವರೆದಿದೆ ಅನ್ನೋದು ಒಂದು ಸೆಷನ್ ಇದೆ. ಸೊ.